ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಅಂಗದನು ರಾವಣನನ್ನು ಸಂಹರಿಸಬೇಕು ಎಂದದ್ದು ಎಂಬ ಐವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಹನುಮಂತನು ಯಶಸ್ವಿಯಾಗಿ ಸೀತೆಯನ್ನು ಕಂಡು ಲಂಕೆಯನ್ನು ದಹಿಸಿ ರಾಕ್ಷಸರನ್ನು ಕೊಂದು ಹಿಂದಿರುಗಿ ಬಂದು ತನ್ನ ಸಾಹಸ ಗಾಥೆಯನ್ನು ಹೇಳಿಕೊಂಡಾಗ, ಈಗ ಸೀತೆಯನ್ನು ಬಿಡಿಸಿಕೊಂಡು ಬರುವುದು ಹೇಗೆಂಬ ವಿಚಾರದಲ್ಲಿ ಅಲ್ಲಿದ್ದ ಅಂಗದನ ಸೇನಾ ಅಂಗದನ ನೇತೃತ್ವದಲ್ಲಿದ್ದ ಆ ವಾನರ ಪಡೆ ಚರ್ಚಿಸುತ್ತಿದೆ. ಬಳಿಕ ಹನುಮಂತನು, ಜಾಂಬವಂತ, ಶ್ರೀರಾಮನ ಕಾರ್ಯೋದ್ಯೋಗವು ಸಫಲವಾಯಿತು. ಸುಗ್ರೀವನ ಮನಸ್ಸಿಗೆ ಹರ್ಷವಾಯಿತು. ಸೀತಾದೇವಿಯ ಶೀಲವನ್ನು ಕಂಡು ನನ್ನ ಮನಸ್ಸು ಕರಗಿತು. ರಾವಣನು ಬಹುಕಾಲ ತಪಸ್ಸು ಮಾಡಿದವನು. ಆತನು ಕೋಪಿಸಿಕೊಂಡನಾದರೆ ತನ್ನ ತಪಸ್ಸಿನ ಸಾಮರ್ಥ್ಯದಿಂದ ಸಮಸ್ತ ಲೋಕಗಳನ್ನು ದಹಿಸಬಲ್ಲನು. ಪ್ರಸನ್ನನಾದರೆ ರಕ್ಷಿಸಬಲ್ಲನು. ಅಂತಹ ರಾವಣನು ಬಹಳವಾಗಿ ಹೆಚ್ಚಿ ಇದ್ದಾನೆ. ಸೀತಾದೇವಿಯ ಶರೀರವು ಸೋಕಿದರೂ ಅವನ ತವನು ತಪಸ್ಸಿನ ಸಾಮರ್ಥ್ಯದಿಂದ ನಾಶವಾಗಲಿಲ್ಲ. ಆ ದೇವಿಯು ಕೋಪ ಮಾಡಿದರೆ ಪರಪುರುಷರನ್ನು ಸುಟ್ಟು ಹಾಕಬಲ್ಲಳು ಎಂದು ನುಡಿದನು. ಆ ಮಾತನ್ನು ಕೇಳಿ ಅಂಗದನು ಜಾಂಬವಂತನನ್ನು ಕುರಿತು, ಜಾಂಬವಂತ, ಹನುಮಂತನು ಹೇಳಿದ ಮೇಲೆ ನಾವು ಅವಶ್ಯವಾಗಿ ಸೀತಾದೇವಿಯನ್ನು ಸೆರೆಯಿಂದ ಬಿಡಿಸಿ ಅವಳೊಡನೆ ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ಕಣ್ಣಿಂದ ನೋ ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ಕಣ್ಣಿಂದ ನೋಡುವುದೇ ಯುಕ್ತ. ನಾನೊಬ್ಬನೇ ರಾವಣನನ್ನು ಕೊಂದು ಸಮಸ್ತ ರಾಕ್ಷಸ ಬಲ ಸಮೇತವಾದ ಲಂಕಾ ಪಟ್ಟಣವನ್ನು ಸುಡಬಲ್ಲೆನು. ಇನ್ನು ಶಸ್ತ್ರಾಸ್ತ್ರ ಕುಶಲರಾಗಿ ಮಹಾಬಲವಂತರಾಗಿ ವಿಜಯೋತ್ಸಾಹವುಳ್ಳ ನಿಮ್ಮಂಥ ಪಟು ಭಟರು ಕೂಡಿದರೆ ಹೇಳುವುದೇನು? ನಾನೊಬ್ಬನೇ ಪುತ್ರ ಮಿತ್ರ ಸಹೋದರ ಬಲ ಸಹಿತನಾದ ರಾವಣನೊಡನೆ ಯುದ್ಧವನ್ನು ಮಾಡಿ ಜಯಿಸಬಲ್ಲೆನು. ರಣರಂಗದಲ್ಲಿ ರಾವಣನ ಕುಮಾರನಾದ ಇಂದ್ರಜಿತುವಿನಿಂದ ಪ್ರಯೋಗಿಸಲ್ಪಡುವ ಬ್ರಹ್ಮಾಸ್ತ್ರ, ಐಂದ್ರಾಸ್ತ್ರ, ರೌದ್ರಾಸ್ತ್ರ, ವಾಯವ್ಯಾಸ್ತ್ರ ಮೊದಲಾದ ಮಂತ್ರಾಸ್ತ್ರಗಳನ್ನು ನಾನು ಲೆಕ್ಕಿಸುವವನಲ್ಲ. ಆ ಅಸ್ತ್ರಗಳನ್ನು ನಾಶ ಮಾಡಿ ರಾಕ್ಷಸರನ್ನು ಸಂಹರಿಸಬಲ್ಲೆನು. ನಿಮ್ಮ ಅನುಜ್ಞೆಯಿಂದಲೂ ನನ್ನ ಪರಾಕ್ರಮದಿಂದಲೂ ಯುದ್ಧದಲ್ಲಿ ನಾನು ಸುರಿಸುವ ಕಲ್ಲು ಮಳೆಯನ್ನು ದೇವತೆಗಳೇ ಮೊದಲಾಗಿ ಯಾರೂ ಎದುರಿಸಲಾರರು. ಇನ್ನು ರಾಕ್ಷಸರ ಪಾಡೇನು? ಜಾಂಬವಂತ, ಶತ್ರು ಸೇನೆಗಳು ನನ್ನನ್ನು ಕದಲಿಸಲಾರವು. ಈಗಿರುವ ರಾಕ್ಷಸರೆಲ್ಲರನ್ನು ಸಮರದಲ್ಲಿ ಹನುಮಂತನೊಬ್ಬನೇ ಕೊಲ್ಲಲು ಸಮರ್ಥನು. ಪನಸನು, ನೀ ಪನಸನು ನೀಲನು ಸುಮ್ಮನೆ ನಡೆದು ಹೋದರೂ ಅವರ ತೊಡೆಗಳು ತಾಕಿ ಮಂದರ ಪರ್ವತವಾದರೂ ಒಡೆದು ಚೂರು ಚೂರಾಗುವುದು. ಇವರು ಯುದ್ಧಕ್ಕೆ ನಿಂತರಾದರೆ ರಾಕ್ಷಸರ ಪಾಡೇನು? ಮೈಂದ ದ್ವಿವಿಧರ ಸಾಹಸವನ್ನು ಏನು ಹೇಳಲಿ? ದೇವಾಸುರ ಯಕ್ಷ ರಾಕ್ಷಸ ಗಂಧರ್ವ ಕಿನ್ನರ ಕಿಂಪುರುಷರಲ್ಲಿ ಯಾರೂ ಇವರೊಡನೆ ಯುದ್ಧವನ್ನು ಮಾಡುವವರನ್ನು ಕಾಣೆನು. ನಳ ಸುಷೇಣರಿಗೆ ಇದಿರಾಗಿ ನಿಲ್ಲುವವರನ್ನೇ ಕಾಣೆನು ಎಂದು ನುಡಿದನು. ಆಗ ಹನುಮಂತನು ಹೇಳಿದನು, ಜಾಂಬವಂತ, ನಾನು ಲಂಕಾಪಟ್ಟಣದ ರಾಜಬೀದಿಯಲ್ಲಿ ಮಹಾಬಲವಂತನಾದ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಜಯಶಾಲಿಯಾಗಲಿ, ಆತನಿಂದ ಪರಿಪಾಲಿಸಲ್ಪಟ್ಟ ಸುಗ್ರೀವನು ಜಯಶಾಲಿಯಾಗಲಿ. ನಾನು ಕೋಸಲ ರಾಜ್ಯಾಧಿಪತಿಯಾದ ಶ್ರೀರಾಮನ ಭೃತ್ಯ, ಸುಗ್ರೀವನ ಪ್ರಧಾನ, ನನ್ನ ಹೆಸರು ಹನುಮಂತ ಎಂದು ಕೇರಿ ಕೇರಿಯಲ್ಲಿ ಸಾರಿ ಅಷ್ಟು ಮಂದಿ ರಾಕ್ಷಸರು ನೋಡುತ್ತಿದ್ದ ಹಾಗೆ ಲಂಕಾ ಪಟ್ಟಣವನ್ನು ಒಬ್ಬನೇ ಭಸ್ಮ ಮಾಡಿದನು. ಇನ್ನು ನಿಮ್ಮಂಥವರು ಹೋದರೆ ರಾವಣನನ್ನು ಜಯಿಸಬಹುದು ಎಂಬುದರಲ್ಲಿ ಸಂಶಯವೇನು? ಹಾಗಾದರೂ ಅಶೋಕವನದ ಮಧ್ಯದಲ್ಲಿ ಶಿಂಶಪ ವೃಕ್ಷದಡಿಯಲ್ಲಿ ಪತಿವ್ರತ ಶಿರೋಮಣಿಯಾದ ಸೀತಾದೇವಿಯೊಬ್ಬಳೇ ಕುಳಿತುಕೊಂಡು ರಾಕ್ಷಸ ಸ್ತ್ರೀಯರ ಕಾವಲಿಗೊಳಗಾಗಿ ದೈನ್ಯ ಭಾವವನ್ನೈದಿದ್ದಾಳೆ. ಅವಳು ಮೇಘಮಂಡಲದ ಮಧ್ಯದಲ್ಲಿ ತೋರುವ ಚಂದ್ರನ ಕಳೆಯಂತೆ ತನು ಕಾಂತಿಗೊಂದಿ ಶ್ರೀರಾಮನ ವಿರಹ ಶೋಕದಿಂದ ಕೃಶಾಂಗಿಯಾಗಿ ಆ ಸ್ವಾಮಿಯನ್ನೇ ಧ್ಯಾನ ಮಾಡುತ್ತಾ ಇದ್ದಾಳೆ. ಅವಳು ರಾವಣನನ್ನು ಲೆಕ್ಕಿಸದೆ ಶಚೀದೇವಿಯು ದೇವೇಂದ್ರನಲ್ಲಿ ಮನಸ್ಸಿಡುವಂತೆ ಶ್ರೀರಾಮನಲ್ಲಿ ಮನಸ್ಸಿಟ್ಟು ಒಂಟಿ ವಸ್ತ್ರವನ್ನುಟ್ಟುಕೊಂಡು ಶರೀರವೆಲ್ಲವೂ ಧೂಳು ತುಂಬಿ ಒಂಟಿ ಜಡೆಯುಳ್ಳವಳಾಗಿ ಅತಿ ಘೋರ ರೂಪಿಗಳಾದ ರಾಕ್ಷಸ ಸ್ತ್ರೀಯರ ಬಂಧನಕ್ಕೆ ಒಳಗಾಗಿದ್ದಾಳೆ. ಆ ದೇವಿಯು ಹೇಮಂತ ಕಾಲದ ತಾವರೆಯಂತೆ ಮುಖ ಕಾಂತಿಗೊಂದಿ ಹಂಬಲಿಸುತ್ತಾ ಮರಣವನ್ನೇ ನಿಶ್ಚಯಿಸಿಕೊಂಡು ಅತ್ಯಂತ ಪ್ರಯಾಸದಿಂದ ಜೀವ ಹಿಡಿದಿದ್ದಾಳೆ. ಆ ದೇವಿಯು ನನ್ನನ್ನು ಕರೆದು ಮುಚ್ಚು ಮರೆಯಿಲ್ಲದೆ ಸಂಭಾಷಣೆ ಮಾಡಿ ತನ್ನ ಪತಿಯಾದ ಶ್ರೀರಾಮನಿಗೂ ಸುಗ್ರೀವನಿಗೂ ಮಿತ್ರತ್ವವಾದ ವಾರ್ತೆಯನ್ನು ಕೇಳಿ ಅತ್ಯಂತ ಸಂತೋಷಯುಕ್ತಳಾದಳು. ಆಕೆಯು ಸದಾಚಾರ ಸಂಪನ್ನಳು. ಅವಳ ಪಾತಿವೃತ್ಯವೇ ರಾವಣನನ್ನು ವಧಿಸಲು ಸಾಕು. ಪಾಡ್ಯದಲ್ಲಿ ಅಧ್ಯಯನ ಮಾಡುವ ವಿದ್ಯೆಯಂತೆ ಆಕೆ ಕೃಶಳಾಗುತ್ತಿದ್ದಾಳೆ. ಈಗ ನಾವು ಏನು ಮಾಡಬೇಕು ಎಂಬುದನ್ನು ಸರಿಯಾಗಿ ಆಲೋಚಿಸಿರಿ ಎಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.